ಸೊ ಇದರ ಬಗ್ಗೆ ನೀವು ಅಷ್ಟು ಆಸಕ್ತಿ ತರಲಿಕ್ಕೆ? ನಮಸ್ತೆ, ನಾನು ನಿಮ್ಮ ಮನೆ ಮಗ ಜಮೀರ್. ನಾವಿವತ್ತು ಡ್ರ್ಯಾಗನ್ ಫ್ರೂಟ್ನ ತೋಟಕ್ಕೆ ಬಂದಿದ್ದೇವೆ. ಸೊ ಇಲ್ಲಿ ಡ್ರ್ಯಾಗನನ್ನು ನೆಟ್ಟಿದ್ದಾರೆ ಹಾಗೂ ಅದರ ಪೋಷಣೆ ಕೂಡ ಮಾಡ್ತಿದ್ದಾರೆ. ಸೊ ನಾವು ಬಂದಿರೋದು ಮಿತ್ತಬಾಗಿಲಿನ ರವಿಚಂದ್ರ ಅಂತ ಹೇಳುವವರ ಮನೆಗೆ. ಸೊ ಅವರೊಟ್ಟಿಗೆ ನಾವು ಕೆಲವೊಂದು ಮಾಹಿತಿಯನ್ನು ತಿಳ್ಕೊಂಡು. ಇವರ ಹೆಸರು ರವಿಚಂದ್ರ ಅಂತ. ಇವರು ತುಂಬ ಟೈಮಿಂದ ಡ್ರ್ಯಾಗನ್ ಫ್ರೂಟ್ನ ಕೃಷಿ ಮಾಡ್ತಾ ಇದ್ದಾರೆ. ಸೊ ನಾವು ಈ ಥರ ಕಾಜೂರಿಗೆ ವಿಸಿಟಿಂಗ್ ಮಾಡ್ತಿರುವಾಗ ಈ ಪ್ಲೇಸಲ್ಲಿ, ಮಿತ್ತಬಾಗಿಲು ಪ್ಲೇಸ್ ಹತ್ರ ಬರುವಾಗ ಇದೊಂದು ಕಾಣ್ತು. ಸೊ ಇಲ್ಲಿಯವರೆಗೆ ಇದರ ಬಗ್ಗೆ ತುಂಬ ಮಾಹಿತಿ ಇಲ್ಲ. ಆದರೂ ಇವರ ಹತ್ರ ಒಂದು <laughs> ಮಾಹಿತಿ ಕೇಳುವ ಅಂತ ಹೇಳುವಾಗ ಇವರು ನಾನು ಡೆಫಿನೆಟ್ಲಿ ಹೇಳ್ತೇನೆ ಅಂತ ಹೇಳಿದರು. ಸೊ ಸರ್ ನಮಸ್ತೆ.
ನಮಸ್ತೆ.
ಸರ್, ಇದರ ಬಗ್ಗೆ ಹೇಳುವುದಾದರೆ ನಿಮಗೆ ಈ ಡ್ರ್ಯಾಗನ್ ಫ್ರೂಟೇ ನಿಮಗೆ ಹೇಗೆ ಪ್ಲಾನ್ ಬಂತು? ಅಂದರೆ ಈಗ ತುಂಬ ಈ ಕಡೆ ಎಲ್ಲ ಇರೋದು ಅಡಿಕೆ, ತೆಂಗು ಮತ್ತೆ ಲಬ್ಬರ್ ಅದೇ ಜಾಸ್ತಿ ಮಾಡ್ತಾರೆ.
ಹೌದು. ಹೌದು.
ಸೊ ಇಷ್ಟು ಪ್ಲೇಸಿಗೆ ಎಕ್ಸ್ಟ್ರಾ ಬಂದರೆ ಇಲ್ಲಿ ಡ್ರ್ಯಾಗನ್ ಫ್ರೂಟ್ ನಾನು ಕಂಡೆ.
ಹ್ಮ್.
ಸೊ ಲಾಸ್ಟ್ ಟೈಮ್ ಒಂದ್ಸಲ ಬಂದಿದ್ದೆ, ಆದರೆ ಈಗ ಡೆಫಿನೆಟ್ಲಿ ಆಗಿ ಇದ್ರ ಎಕ್ಸ್ಪ್ಲೈನ್ ಮಾಡು ಅಂತೇಳಿ ಈಗ ಬಂದೆ.
ಹೌದು.
ಸೊ ಇದರ ಬಗ್ಗೆ ನೀವು ಅಷ್ಟು ಆಸಕ್ತಿ ತರಲಿಕ್ಕೆ ಕಾರಣ ಏನು ಸರ್?
ನಾನಂದರೆ ಎಲ್ಲ ಈಗ ಮನೆ ಹತ್ರ ನನಗೊಂದು ಫ್ರೂಟ್ಸಿನ ಗಿಡ ನೆಡಬೇಕಂತ ಒಂದು ನನ್ನ ಮನಸ್ಸಲ್ಲಿತ್ತು.
ಹಾಂ ಹಾಂ
ಹಾಗೆ ನಾನು ಅಡಿಕೆ ಬೇಡ, ಅಡಿಕೆ ಎಲ್ಲ ಕಡೆ ನೆಡ್ತಾ ಇದ್ದೆ. ನನಗೊಂದು 800 ಅಡಿಕೆ ಗಿಡ ಉಂಟು.
ಎಸ್,
ಅದಕ್ಕೆ ನಾನು ಇದನ್ನು ಮಾಡಬೇಕಂತ ನಾನೊಂದು ಬೆಳಿಗ್ಗೆ ಇದು ಕೃಷಿ ಇದು ನೋಡುವಾಗ, ಟಿವಿಯಲ್ಲಿ ನೋಡುವಾಗ ಡ್ರ್ಯಾಗನ್ ಫ್ರೂಟ್ ಇದು ಬಂತು.
ಹಾಂ ಹಾಂ
ಆಗ ಇದನ್ನು ನೆಡಲೇಬೇಕಂತ ಒಂದು ಆಲೋಚನೆ ಬಂತು. ಹಾಗೆ ಇಲ್ಲಿ ಸಿಟಿ ಸ್ಪೇರ್ ಪಾರ್ಟ್ಸ್ನ ಸಜಿತ್ನವರ ಹತ್ರ ಹೇಳಿದೆ.
ಸಿಟಿ ಸ್ಪೇರ್ ಪಾರ್ಟ್ಸ್.
ಹಾಂ, ಅವ್ರ ಹತ್ರ ಹೇಳಿದೆ, ನನಗೆ ಡ್ರ್ಯಾಗನ್ ಫ್ರೂಟ್ ನೆಡಬೇಕು, ಈಗ ಎಲ್ಲಿ ನೋಡಬೇಕಂತ.
ಹಾಂ
ಮತ್ತು ನೋಡುವ, ನಾನು ಆದಿತ್ಯವಾರ ಹೋಗುವ, ಎಲ್ಲಿಯಾದರೂ ನೋಡುವ ಅಂತ ಹೇಳಿದೆ. ಮತ್ತು ಒಂದು ಪೇಪರಲ್ಲಿ ಬಂತು, ಅದನ್ನು ನೋಡಿದೆ. ಮತ್ತು ಇಲ್ಲಿ ಕಕ್ಕಿಂಜೆಯಲ್ಲಿ ಒಬ್ಬರು ನಟ್ಟಿದ್ರು, ಅವರ ಮನೆಗೆ ಹೋದೆ.
ಹಾಂ, ಅದೇ ನಡ್ಬೇಕಂತ ಹೇಳಿದ್ರೆ ಅದರ ಮಾಹಿತಿ ಕೂಡ ಬೇಕಾಗ್ತದಲ್ಲ.
ಅವರು ಹೋದ ವರ್ಷ ನಟ್ಟದ್ದು. ಬೇಕಾ.
ಹಾಂ,
ಮತ್ತು ಅವ್ರ ಹತ್ರ ಕೇಳಿ ನಾನು ನೆಡಲಿಕ್ಕೆ ಶುರು ಮಾಡಿದೆ. ಈಗ ಅಂದರೆ ಎಲ್ಲರ ಅಡಿಕೆ ನೆಟ್ಟರೆ
ಅದೇ ಈ ಕಡೆ ಎಲ್ಲ ಜಾಸ್ತಿ ಅಡಿಕೆನೇ ಇರೋದು, ಅದಕ್ಕೆ ಇದಕ್ಕೆಲ್ಲ ಯಾರು ಕಾನ್ಸಂಟ್ರೇಷನ್ ಕೊಡ್ತಿಲ್ಲ.
ಹೌದು, ಏನಾದರೂ ಹಾಂ ಹೌದು.
ಫಸ್ಟ್ ಪರ್ಸನ್ ನೀವು.
ಅದಕ್ಕೆ ನಾನು ಇದು ಫ್ರೂಟ್ಸಿನ ಗಿಡ, ಈ ಡ್ರ್ಯಾಗನ್ ಫ್ರೂಟು ಮಾಡುವ ಅಂತ ನನಗೆ ಒಂದು ಜಾಸ್ತಿ ಆಸಕ್ತಿ ಇತ್ತು, ಹಾಗೆ ನೆಟ್ಟಿದ್ದೇನೆ.
ಹಾಂ
ಒಳ್ಳೆ ಇದು ಬಂದಿದೆ, ಇನ್ನೂ ನೋಡಬೇಕಷ್ಟೇ.
ಹಾಂ ಸರ್, ನೀವು ಈ ತರ ತಂದು ಕೃಷಿ ಮಾಡ್ಬೇಕು ಅಂತ ಹೇಳಿದ್ರೆ ಅದರ ಇಂಟ್ರೊಡಕ್ಷನ್ ಹೇಗೆ ತಂದ್ರಿ ಮತ್ತೆ ಯಾವ ತರ ಇದರ ಪೋಷಣೆ ಮಾಡ್ತಿದ್ದೀರಿ? ಇದಕ್ಕೆ ಬೇಕಾಗಿ ನೋಡಿ ಈ ತರ ಕಂಬ ಎಲ್ಲ ಹಾಕಿದ್ದೀರಲ್ಲ, ಸೊ ಇದರ ಮಾಹಿತಿ ಎಲ್ಲ.
ಹೌದು. ನಾವಂದರೆ ಇದಕ್ಕೆ ಇದು ಸಿಮೆಂಟಿನ ಕಂಬ ಇಲ್ಲಾಂದರೆ ಕಲ್ಲು ಕಂಬ ಹೋಗಬೇಕು.
ಹಾ, ಸಿಮೆಂಟ್ ಇಲ್ಲ ಅಂದ್ರೆ ಕಲ್ಲು ಕಂಬ.
ಕಲ್ಲು ಕಂಬ. ಇದೊಂದು ಅಡಿಕೆಯಾಗಿ ಒಂದು 25 ವರ್ಷ ಬಾಳಿಕೆ ಉಂಟಂತೆ.
25 ವರ್ಷ ಬಾಳಿಕೆ ಉಂಟಾ?
25 ವರ್ಷ ಬಾಳಿಕೆ ಉಂಟು.
ಓ,
ಅದಕ್ಕೆ ಎಲ್ಲ ಸ್ವಲ್ಪ ಗಟ್ಟಿಯಾಗಿ ಬೇಕು. ಮತ್ತು ಇದರ ಮೇಲೆ ಇದು ಬಳ್ಳಿ ಕಾಯಿ ಎಲ್ಲ ಬಂದು ಒಂದು 3 ಕ್ವಿಂಟಾಲ್ ಭಾರ ನಿಲ್ತದಂತೆ.
ಇದರಲ್ಲಿ?
ಹಾಂ, ಇದರಲ್ಲಿ ನಿಲ್ತದೆ.
ಹಾ
ಅದಕ್ಕಾಗಿ ನಾವು ಈಗ ಗಟ್ಟಿಯಾಗಿ ಇದಕ್ಕೆ ಅಂದರೆ 8 mmನ ರಾಡೆಲ್ಲ ಹಾಕಿ ಕಂಬ ಮಾಡಿದ್ದೇವೆ.
ಹಾ. ಮತ್ತೆ ಇದು ಎಷ್ಟು ಟೈಮ್ ತಗೊಳುತ್ತೆ ಈ ತರ ಒಂದು ಗಿಡ ಬರಬೇಕು ಅಂತ ಹೇಳಿದ್ರೆ? ಎಷ್ಟು ಟೈಮ್ ನೀವು ವೈಟ್ ಮಾಡಬೇಕು?
ನಾವು ಈಗ ಹೋದ ವರ್ಷ ಫೆಬ್ರವರಿಯಲ್ಲಿ ನಟ್ಟಿದ್ದೇನೆ.
February last year.
ಹೌದು, ಫೆಬ್ರವರಿ ನಟ್ಟಿದ್ದೇನೆ.
ಹಾ
ಈ ಸಲ ಫೆಬ್ರವರಿಗೆ ಒಂದು ವರ್ಷ ಆಗ್ತದೆ. ಏಪ್ರಿಲಲ್ಲಿ ಈಗ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗ್ಬೋದು.
ಹಾ, ಅಂದ್ರೆ ಇದರ ಸೀಸನ್ ಏಪ್ರಿಲ್ ಮೇಲೆ.
ಹಾಂ, ಏಪ್ರಿಲ್ನ ಮೇಲೆ. ಮೇ, ಹೌದು. ಹಾಂ,
ಹಾಗೆ ಇದಕ್ಕೆ ಮಳೆ ನೀರು ಈ ತರ ಜಾಸ್ತಿ ಏನಾದ್ರು ಬೇಕಾ? ಅಲ್ಲ ಜಾಸ್ತಿ ಈಗ ನೀರು ಜಾಸ್ತಿ ಇದ್ರೆ ಮಾತ್ರ ಇದು ಬೆಳಿಲಿಕ್ಕೆ ಆಗೋದು, ಆ ತರ ಏನಾದ್ರು ಕಂಡೀಷನ್ಸ್ ಇದೆಯಾ?
ಇಲ್ಲ, ನೀರು ಕಮ್ಮಿ ಇದ್ದರೆ ಕಮ್ಮಿಯೇ ಬೇಕು ಇದಕ್ಕೆ. ಅದಕ್ಕೆ ಬೇಕಾಗಿ ಈ ಚರಂಡಿ ಎಲ್ಲ ತೆಗೆದದ್ದು ನಾನು.
ಹಾ ಹಾ ಹಾ, ಇದಕ್ಕೆ ನೀರು ಜಾಸ್ತಿ ಅಗತ್ಯ ಬೇಕಾಗಿಲ್ಲ.
ಅಗತ್ಯ ಇಲ್ಲ, ನೀರು
ಸೊ ಸ್ವಲ್ಪ ನೀರಿದ್ರು ಇದು ಕೃಷಿ ಮಾಡ್ಬೋದು.
ಮಾಡ್ಬೋದು. ಇದು ನಿಜವಾಗಿ ಅಂದರೆ ಮರುಭೂಮಿಯಲ್ಲಿ ಬೆಳೆಯುವಂಥ ಬೆಳೆ ಅಂತೆ.
ಇದಾ?
ಹೌದು, ನೀರು ಹಾಕದಿದ್ದರೂ ನಡೀತದೆ ಅಂತೆ. ಹಾಂ, ಈಗ ವಾರಕ್ಕೆ ಒಂದು 15 ದಿವಸಕ್ಕೆ ಒಂದು ಸಲ ನೀರು ಬಿಟ್ಟರೆ ಸಾಕಾಗ್ತದೆ.
ಹಾ ಹಾ. ನೀವ್ ಹೇಗೆ ಡ್ರಿಪ್,
ನಾವು ಡ್ರಿಪ್ ಮಾಡಿ ಡ್ರಿಪ್ಪಲ್ಲಿ ನೀರು ಕೊಡೋದು ನಾವು.
ಆ ಡ್ರಿಪ್ಪಿನ ಮುಖಾಂತರ ನೀವು ನೀರು ಮಾಡ್ತಿದ್ದೀರಿ.
ಹೌದು.
ಓಕೆ. ಮತ್ತೆ ಸರ್, ಇದ್ರ ಈ ಫ್ರೂಟ್ಸ್ ಎಲ್ಲರೂ ಈಗ ಹೇಳ್ತಿದ್ದಾರೆ ಡ್ರ್ಯಾಗನ್ ಫ್ರೂಟ್ ಡ್ರ್ಯಾಗನ್ ಫ್ರೂಟ್ ಅಂತ. ಸೊ ಈ ಡ್ರ್ಯಾಗನ್ ಫ್ರೂಟ್ ನ ಪ್ರಾಮುಖ್ಯತೆ ಏನು ಸರ್?
ಡ್ರ್ಯಾಗನ್ ಫ್ರೂಟು ಅಂದರೆ ನಾವು ಏನಂದರೆ, ನಾವು ಈ ಡಾಕ್ಟ್ರ್ ಕೆಲವರು ಹೇಳ್ತಾರೆ ಅಂತೆ, ನೀವು ಡ್ರ್ಯಾಗನ್ ಹುಷಾರಿಲ್ಲದವರಿಗೆ, ರಕ್ತ ಕಮ್ಮಿ ಇದ್ದವರಿಗೆ ರಕ್ತ ಜಾಸ್ತಿ ಮಾಡಲಿಕ್ಕೆ ಈ ಕಾಯಿಯನ್ನು ತಿನ್ನಲಿಕ್ಕೆ ಹೇಳ್ತಾರೆ ಅಂತೆ.
ಹಾ ಹಾ, ಯಾವ ರೀತಿ ಕಿವಿ ಫ್ರೂಟ್ ಎಲ್ಲ ಪ್ಲೇಟ್ ಕೌಂಟ್ಸ್ ಕಮ್ಮಿ ಇದ್ದವರು ತಿನ್ನಿ ಅಂತ ಹೇಳ್ತಾರ, ಹಾಗೆ ಈ ಡ್ರ್ಯಾಗನ್ ಫ್ರೂಟ್
ಹಾಂ ಹಾಂ ಹಾಂ, ಅದೇ ರೀತಿ ತಿನ್ನಲಿಕ್ಕೆ ಹೇಳ್ತಾರೆ ಅಂತೆ. ಆಮೇಲೆ ನಮ್ಮ ಅಲ್ಲಿ ಎಲ್ಲ ಈಗ ಇದರ ಅಷ್ಟು ಪರಿಚಯ ಇಲ್ಲ. ಪೇಟೆಯಲ್ಲೆಲ್ಲ ಭಾರಿ ಇದು ಇದರ ಬೇಡಿಕೆ ಉಂಟು.
ಇದರ ಬೇಡಿಕೆ ಉಂಟಲ್ಲ ಸರ್.
ಹೌದು
ಇದೀಗ ನೀವು ಹಣ್ಣಾದ್ರೆ ನೀವು ಮಾರ್ಕೆಟಿಂಗ್ ಎಲ್ಲ ಹೇಗೆ ಮಾಡ್ತೀರಿ ಸರ್?
ಸರ್, ಹಣ್ಣಾದರೆ ನಾವೀಗ ಚಿಬಿದ್ರೆ ಅಲ್ಲಿ ಒಂದು ಪಾರ್ಟಿ ಬೆಳೆದಿದ್ದಾರೆ.
ಓಕೆ.
ಹೋದ ವರ್ಷ ಅವರಿಗೆ ಕಾಯಿ ಆಗಲಿಕ್ಕೆ ಶುರುವಾಗಿದೆ.
ಹಾ,
ಅವರೀಗ ಇಲ್ಲಿ ಗೋವಾಕ್ಕೆ ಸಪ್ಲೈ ಮಾಡ್ತಾ ಇದ್ದಾರೆ. ಆಗ ನಾವು 3 ಜನ ಈಗ ಒಟ್ಟಿಗಾಗಿ
ಆ ಮಾರ್ಕೆಟಿಂಗಿಗೆ ಈಗ ನೀವು ಮೂರು ಜನ ಒಟ್ಟಿಗೆ ಆಗಿ ಮಾರ್ಕೆಟಿಂಗ್ ಮಾಡ್ತಾ ಉಂಟು.
ಮಾರ್ಕೆಟಿಂಗ್ ಮಾಡುವ. ಹೌದು ಹೌದು, ನಿತಿನ್ ಅಂತ ಅಲ್ಲಿ ಅವರು ಬೆಳೆದಿದ್ದಾರೆ.
ಹಾಗೆ ನಿತಿನ್ ಅವರಲ್ಲ.
ಹೌದು,
ಮತ್ತೆ ಇದಕ್ಕೆ ಯಾವುದೆಲ್ಲ ಔಷಧಿ ಸಿಂಪಡಿಸ್ಬೇಕು ಸರ್?
ನಾವು
ಈಗ ಅಡಿಕೆಗಾದ್ರೆ ನಿಮ್ಗೆ ಗೊತ್ತುಂಟು.
ಹೌದು, ಇದಕ್ಕೆ ಔಷಧಿ ಸಿಂಪಡಿಸಲಿಲ್ಲ. ಇದಕ್ಕೆ ಏನಂದರೆ ಈಗ ಬಿಸಿಲಿಗೆ ಒಂದು ಕೈಯೋಲಿನ್ ಅಂತ, ಹೌದು, ಆ ಮದ್ದನ್ನು ಈಗ ಆ ಬಿಳಿ ಈಗ ಈ ಬಿಸಿಲು ತಾಗಿದರೆ, ಈಗ ನೋಡಿ ಬಿಸಿಲು ಇಲ್ಲಿ ತಾಗಿದರೆ ಅದು ಇದಾಗ್ತದೆ, ಬೆಂದು ಹೋಗ್ತದೆ.
ಹಾ, ಕೈಯೋಲಿನ್. ಹಾ ಹಾ ಹಾ
ಅದಕ್ಕೆ ನಾವು ಇದನ್ನು ಹೊಡೆಯುದು, ನಾವು ಸುಣ್ಣದಾಗೆ ಉಂಟು ಅದನ್ನು ಹೊಡೆಯುದು, ಬಿಸಿಲು ಜಾಸ್ತಿ ಬೀಳದಾಗೆ.
ಹಾ, ಜಾಸ್ತಿ ಬೀಳಿ.
ಮತ್ತು ನಾವು ಕ್ರಿಮಿನಾಶಕ ಎಲ್ಲ ಹಾಕುದಿಲ್ಲ.
ಅಂದ್ರೆ ಇದರಲ್ಲಿ ರೋಗ ಬರ್ತದ ಈ ಗಿಡದಲ್ಲಿ?
ರೋಗ ಇಲ್ಲ, ನಾವು ನೋಡಲಿಲ್ಲ ಇಷ್ಟವರೆಗೆ, ನಮಗೆ ಕಾಣಲಿಲ್ಲ ರೋಗ ಇಲ್ಲ.
ಹಾ
ಮತ್ತೆ ಏನಂದರೆ ನಾವು ಇದಕ್ಕೆ ಈ ಗೌರ್ಮೆಂಟ್ ಗೊಬ್ಬರ ಕೊಡುವುದಿಲ್ಲ, ರಾಸಾಯನಿಕ ಗೊಬ್ಬರ ಕೊಡುವುದಿಲ್ಲ ನಾವು.
ಹಾ, ಏನಿದ್ರು ಸಾವಯವನೇ ಮಾಡಿ ಹಾಕಿ ಅಂತ.
ಸಾವಯವನೇ. ಹೌದು ಹೌದು, ಕೈಬೇವಿನ ಹಿಂಡಿ,
ಕೈಬೇವಿನ ಹಿಂಡಿ ಸಾವಯವ.
ಹೌದು, ಇದು ಕೋಳಿ ಗೊಬ್ಬರ, ಸೆಗಣಿ ಗೊಬ್ಬರ, ಸೆಗಣಿ ನೀರು ಅದೇ ಕೊಡುದು ನಾವು.
ಈಗ ನೀವು ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಗ್ತಾ ಬಂತು.
ಹಾಂ, ಒಂದು ವರ್ಷ.
ಏಪ್ರಿಲ್ ಅಲ್ಲಿ ಹೂ ಬಿಡ್ತದೆ.
ಹೂ ಬಿಡ್ತದೆ ಅಂತ ಒಂದು ನಮ್ಮ ಧೈರ್ಯ ಉಂಟು ನಮಗೆ. ಹೌದು.
ಹಾಗೆ ನೀವು ನೆಕ್ಸ್ಟ್ ಈಗ ಮಾಡೋದಿದ್ರೆ ನಿಮ್ಮ ಸಪೋರ್ಟ್ ಹೇಗಿರ್ತದೆ ಸರ್? ಈಗ ಈಗ ಇಲ್ಲಿ ಮಾಡಿದ್ದಾರೆ ನೆರಿಯದ ಇಲ್ಲಿ ಮಿತ್ತಬಾಗಿಲಲ್ಲಿ.
ಹಾಂ, ಹೌದು.
ನೆಕ್ಸ್ಟ್ ಎಲ್ಲಾದ್ರೆ ಬಂಗಾಡಿಯಲ್ಲಿ ಮಾಡಿದ್ರು, ಬೇರೆ ಕಡೆ ಮಾಡಿದ್ರು.
ಹಾಂ ಹಾಂ, ನಾವು ಹಾಂ, ಕೊಡ್ತೇವೆ ಕೊಡ್ತೇವೆ ನಾವು ಸಪೋರ್ಟ್.
ಸೊ ನಿಮ್ಮ ಸಪೋರ್ಟ್ ಅವರಿಗೆ?
ಹಾಂ, ಗಿಡ ಈಗ ಬರುವ ವರ್ಷ ಏನಾದರೂ ಗಿಡ ಕೊಡಲಿಕ್ಕೆ ನಮಗೆ ಸಿಗ್ತದೆ.
ಇದರ ಗಿಡದ್ದು ಮಾಹಿತಿ.
ನಮಗೆ ಸ್ವಲ್ಪ ಇನ್ನೂ ಕೂಡ ಹಾಕ್ಬೇಕಂತ ಉಂಟು ಆ ಕಡೆ ಎಲ್ಲ.
ಈಗ ಟೋಟಲ್ ನಿಮ್ಮ ಹತ್ರ ಎಷ್ಟಿದೆ ಸರ್?
ನಾನು ನಾನು ಎಷ್ಟು 204 ಕಂಬ ನೆಟ್ಟಿದ್ದೇನೆ.
ನೀವೆಷ್ಟು ನಟ್ಟಿದ್ದೀರಿ? ಹಾ.
ಈಗ ಒಂದು 300, ಒಂದು 500 ಗಿಡ ಕಂಬ ಭರ್ತಿ ಭರ್ತಿ ಮಾಡಬೇಕಂತ ಉಂಟು ಎಲ್ಲ ಕಡೆ ಈಗ.
ಹಾ.
ಈಗ ಕವರ್ ಮಾಡಬೇಕಂತ ಉಂಟು.
ಹಾ, ಇದು ಕವರ್ ಮಾಡಬೇಕು.
ಈ ವರ್ಷದೊಂದು ಬೆಲೆ ನೋಡಿ ಏನಂತ ಆಗ್ತದೆ ಅಂತ ನೋಡಿ.
ಇದು ಅದರ ರಿಸಲ್ಟ್ ನೋಡಿ ಮತ್ತೆ ಇನ್ನೊಬ್ರಿಗೆ ಹೇಳುದಿದ್ರೆ ಸಹ ನಂತರ ಹೇಳ್ತೇನೆ.
ಹಾಂ, ಹೌದು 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 ಹೌದು.
ಈಗ ಫಸ್ಟ್ ನಾನೊಬ್ಬ ಸಕ್ಸಸ್ ಆಗಿ ನೋಡ್ತೇನೆ, ಮತ್ತೆ ನಾಲ್ಕು ಜನರಿಗೆ ಹೇಳುವ ಅಂತ. ಒಳ್ಳೆ ಅಭಿಪ್ರಾಯ ಸರ್. ಅದೇ ಸರ್, ಇನ್ನೊಂದ್ಸಲ ಫ್ರೂಟ್ ಆದ್ರೆ ನಾನೊಂದ್ಸಲ ಬರ್ತೇನೆ.
ಹಾಂ, ಆಯಿತು.
ಯಾಕಂತ ಹೇಳಿದ್ರೆ ಈ ಚಾನಲ್ ಮೂಲಕ ಕರ್ನಾಟಕದ ಇಡೀ ಪಬ್ಲಿಕ್ ಮಾಡಬೇಕು ಅಂತ ಹೇಳಿ ನನ್ನದೊಂದು ಆಶಯ.
ಹಾಂ, ಹ್ಞೂ, ಆಯ್ತು
ಸೊ ಅದಕ್ಕೋಸ್ಕರ ನಿಮ್ಮ ಸಹಕಾರ ಯಾವತ್ತು ಇರಬೇಕು.
ಆಯ್ತು ಆಯ್ತು.
ಈ ತರ ಮಾಹಿತಿ ಕೊಡ್ತಾ ಇರಿ.
ಬಂದದಕ್ಕೆ ನಿಮಗೆ ನಮ್ಮ ಧನ್ಯವಾದಗಳು.
Thank you.